ನೋಡಿ ಫ್ರೆಂಡ್ಸ್, ಈ ರೈತರು ಗುಂಡಿ ತೆಗೆದು ಅಡಿಕೆಗಳನ್ನು ನಾಟಿ ಮಾಡಿದ್ದಾರೆ. ಇದು ಒಂದು ರೀತಿ ಒಳ್ಳೆಯದೇ, ಆದರೆ ಗುಂಡಿಗಳು ತುಂಬ ಆಳವಾಗಿರಬಾರ್ದು. ಈ ರೈತರು ಹೇಳೋದೇನೆಂದರೆ, ನಮ್ಮ ಹತ್ರ ಬೋರಲ್ಲಿ ನೀರು ಕಡಿಮೆ ಇದೆ, ಆದ್ದರಿಂದ ಗುಂಡಿ ತೆಗೆಯೋದ್ರಿಂದ ತೇವಾಂಶ ಹಾಗೇ ಇರುತ್ತೆ, ಅದಕ್ಕೆ ಈ ರೀತಿ ಗುಂಡಿ ತೆಗೆದು ನಾವು ನಾಟಿ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಇದು ಒಂದು ರೀತಿ ವೈಜ್ಞಾನಿಕವಾಗಿ ಹೇಳಬೇಕು ಅಂದರೆ ಸ್ವಲ್ಪ ತಪ್ಪು ಮಾಡಿದ್ದಾರೆ ಈ ರೈತರು. ಗುಂಡಿ ತೆಗೆದು ನೆಡ್ಬೋದು, ಆದರೆ ತುಂಬಾ ಆಳವಾಗಿ ಗುಂಡಿ ತೆಗೆದು ನೆಡೋದ್ರಿಂದ ಅಡಿಕೆ ಗಿಡಗಳ ಬೆಳವಣಿಗೆ ಕುಂಠಿತ ಆಗುತ್ತೆ. ಮತ್ತು ನೋಡಿ, ಎಲೆಗಳು ನೋಡಿ ಎಲ್ಲ ಹಳದಿ ಬಣ್ಣ ತಿರುಗ್ತಾ ಇದೆ. ತುಂಬ ಆಳವಾಗಿ ನೆಡೋದ್ರಿಂದ ಏನಾಗುತ್ತೆ ಅಂದರೆ, ಈಗ ಸಾಮಾನ್ಯವಾಗಿ ವ್ಯವಸಾಯ ಮಾಡ್ತಾರೆ ಜಮೀನು 1.5 ಅಡಿಯಿಂದ 2 ಅಡಿ ಉಳುಮೆ ಮಾಡಿ ಇದು ಮಾಡಿರ್ತಾರೆ, ಗೊಬ್ಬರ ಎಲ್ಲ ಹಾಕಿ ಇದು ಹಾಕಿರ್ತಾರೆ. ಮತ್ತು ಮಣ್ಣಿನಲ್ಲಿ ಆಕ್ಸಿಜನ್ ಎಲ್ಲ ಬೆರೆತು ಮಣ್ಣು ಫಲವತ್ತತೆ ಆಗೋದು 1.5 ಅಡಿಯಿಂದ 2 ಅಡಿ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಈ ರೈತರು 3 ಅಡಿ ಆಳ ತೆಗೆಯೋದ್ರಿಂದ ಆಳವಾಗಿ ಹೋಗ್ತಾ ಹೋಗ್ತಾ ಮಣ್ಣೇನಾಗುತ್ತೆ, ಮಣ್ಣು ಗಟ್ಟಿಯಾಗುತ್ತೆ. ಮತ್ತು ಆ ಮಣ್ಣು ಗೊಬ್ಬರ ಮತ್ತು ನೀರನ್ನ ತಗೊಂಡು ಮೊದಲಿನ ಮಣ್ಣು ಥರ ಫಲವತ್ತತೆ ಆಗೋದಕ್ಕೆ ಸುಮಾರು 6 ತಿಂಗಳಿಂದ 1 ವರ್ಷ ತಗೊಳುತ್ತೆ. ಆ ಸಮಯದಲ್ಲಿ ನೀವೇನಾದ್ರು ನಾಟಿ ಮಾಡಿದ್ರೆ ಗಿಡಗಳು ಬೇರು ಕೊಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಆಗ ಈ ರೀತಿ ಎಲೆಗಳು ಹಳದಿ ಬಣ್ಣ ತಿರುಗೋದು ಮತ್ತು ಒಣಗೋದು ಸಾಮಾನ್ಯವಾಗಿ ಹಾಗೇ ಆಗುತ್ತೆ. ಇದು ಯಾವುದೇ ಕಾರಣಕ್ಕೂ ಅಡಿಕೆ ಗಿಡದಲ್ಲಿ ತುಂಬಾ ಆಳವಾಗಿ ಗುಂಡಿ ತೆಗೆದು ನಾಟಿ ಮಾಡೋದಕ್ಕೆ ಹೋಗಬೇಡಿ, ಬೆಳವಣಿಗೆ ತುಂಬಾ ಕುಂಠಿತ ಆಗ್ತದೆ. ಮೊದಲೇ ಹೇಳ್ದಾಗೆ ಅಡಿಕೆ ಗಿಡ ಬಂದು ಬಹುವಾರ್ಷಿಕ ಬೆಳೆ. ನೀವೆಷ್ಟು ಚೆನ್ನಾಗಿ ಜೋಪಾನ ಮಾಡ್ತೀರಾ ಅಷ್ಟು ಚೆನ್ನಾಗಿ ನಿಮಗೆ ಬೆಳೆಯನ್ನು ನೀವು ನಿರೀಕ್ಷಣೆ ಮಾಡ್ಬೋದು. ಈ ರೀತಿ ತಪ್ಪಂತೂ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಗುಂಡಿ ತೆಗೆದು ನೆಡಲೇಬೇಕು ಅನ್ನೋ ಅನಿವಾರ್ಯತೆ ಬಂದಾಗ ಬೇಕಾದರೆ ಕಡಿಮೆ ಅಂತರದಲ್ಲಿ ಗುಂಡಿ ತೆಗೀರಿ. ಜಾಸ್ತಿ 3 ಅಡಿ 4 ಅಡಿ ಆಳವಾಗಿ ಗುಂಡಿನ ತೆಗೆಯೋದಕ್ಕೆ ಹೋಗಬೇಡಿ. ಅಡಿಕೆ ಗಿಡಗಳು ತುಂಬ ಕಷ್ಟದಿಂದ ಬೆಳೆಯುತ್ತೆ.
ಇಲ್ಲಿ ನೋಡಿ, ಎಲೆ ಎಲ್ಲ ಒಣಗ್ತಾ ಇದೆ ಮತ್ತು ಹಳದಿ ಬಣ್ಣ ತಿರುಗಿದೆ. ನೋಡಿ, ರೈತರು ಬುಡಕ್ಕೆ ಗೊಬ್ಬರ ಹಾಕಿದ್ದಾರೆ, ನೀರು ಬಿಟ್ಟಿದ್ದಾರೆ. ಆದ್ರೂ ಆ ಮಣ್ಣು ಫಲವತ್ತತೆ ಸ್ವಲ್ಪ ಕಡಿಮೆ ಇರೋದ್ರಿಂದ ಬೆಳವಣಿಗೆ ಕುಂಠಿತ ಆಗಿದೆ. ಈಗ ನೀವು ಸಾಮಾನ್ಯವಾಗಿ 3 ಅಡಿ ಗುಂಡಿ ತೆಗೆದಾಗ ಮಣ್ಣು ಪೂರ ಗಟ್ಟಿ ಇರುತ್ತೆ ಒಳಗಡೆ. 3 ಅಡಿ ಮತ್ತು ಜೊತೆಗೆ ಗಿಡ ನೆಡೋದಕ್ಕೆ ಇನ್ನೊಂದು ಅರ್ಧ ಅಡಿ ಮುಕ್ಕಾಲು ಅಡಿ ಗುಂಡಿ ತೆಗಿತೀರ ಅಂದರೆ ಸಾಮಾನ್ಯವಾಗಿ 4 ಅಡಿ ಮಣ್ಣನ್ನು ತೆಗೆದು ನಾಟಿ ಮಾಡ್ದಂಗೆ ಆಗುತ್ತೆ. 4 ಅಡಿ ಗುಂಡಿ ಆದ್ದರಿಂದ ಮಣ್ಣು ಒಳಗಡೆ ಗಟ್ಟಿ ಇರುತ್ತೆ, ಬೇರಷ್ಟು ಸುಲಭವಾಗಿ ಹೋಗಲ್ಲ. ಆ ಮಣ್ಣು ಆಕ್ಸಿಜನ್ ತಗೊಂಡು ಗೊಬ್ಬರ ಎಲ್ಲ ತಗೊಂಡು ಫಲವತ್ತತೆ ಆಗೋದಕ್ಕೆ ಕನಿಷ್ಠ ಪಕ್ಷ 6 ತಿಂಗಳಿಂದ 1 ವರ್ಷದ ಮೇಲೆ ಬೇಕಾಗುತ್ತೆ. ನೋಡಿ, ಅಡಿಕೆ ಗಿಡನೂ ಅಷ್ಟೇ ಬಲವಂತವಾಗಿ ಬೆಳೆಯೋ ರೀತಿ ಬೆಳೀತಾ ಇದೆ. ಎಲ್ಲ ಹಳದಿ ಬಣ್ಣ ತಿರುಗಿದೆ ಎಲೆಗಳೆಲ್ಲ. ಸುಮಾರು ಗಿಡಗಳು ಒಣಗ್ತಾ ಇದೆ. ಓಕೆ ಫ್ರೆಂಡ್ಸ್, ಅಡಿಕೆ ಬೆಳೆಯಲ್ಲಿ ಈ ಮಾಹಿತಿ ಏನಾದ್ರು ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.